ಒಂದು ಮಹತ್ವಪೂರ್ಣ ಸಾಮ್ರಾಜ್ಯವಾಗಿದ್ದು, ಅದರ ಆಸ್ಥಾನದಲ್ಲಿ ಹಲವರು ಜ್ಞಾನಿಗಳು, ಧಾರ್ಮಿಕ ನಾಯಕರು ಮತ್ತು ರಾಜಕೀಯ ಮಂತ್ರಿಗಳು ಇರುತ್ತಿದ್ದರು. Basaveshwara ರ ಬಗ್ಗೆ ರಾಜರು ಸಾರ್ವಜನಿಕರನ್ನು ಕೇಳುತ್ತಿದ್ದರು. ಅಲ್ಲಿ ವಿರೂಪಾಕ್ಷಪ್ಪ, ತಿಮ್ಮರಾಜು ಇವರೆಲ್ಲ ಇಲ್ಲಿ ಚರ್ಚೆಯಲ್ಲಿ ತೊಡಗಿದ್ದಾರೆ. ಬಸವಣ್ಣನವರ ಒಳ್ಳೆಯತನ ಮತ್ತು ವಚನ ಸಾಹಿತ್ಯದ ಬಗ್ಗೆ ಮಾತನಾಡುತ್ತಿದ್ದಾರೆ. ಈ ವಿಷಯವನ್ನು ರಾಜರಿಗೆ ತಲುಪಿಸುತ್ತಾರೆ. ಕೃಷ್ಣದೇವರಾಯ ರಾಜರು, ಅರಸರು ಇವರ ಮಾತುಗಳನ್ನು ನಂಬಿ ಮತ್ತು ವಿಶೇಷವಾಗಿ ಚರ್ಚಿಸುತ್ತಿದ್ದಾರೆ. ವಿದ್ಯಾಧರಿ ಎನ್ನುವಂತಹ ಸ್ತ್ರೀ ಕವಿಯವರು ಸೇರಿಕೊಳ್ಳುತ್ತಾರೆ. ಇವರೆಲ್ಲರೂ ಸೇರಿ ಧಾರ್ಮಿಕ ಸಭೆಗಳನ್ನು ನಡೆಸುತ್ತಾರೆ. ಬಸವಣ್ಣನವರ ತತ್ವಗಳನ್ನು ಆಧರಿಸಿ ವಚನಗಳನ್ನು ವ್ಯಕ್ತಪಡಿಸುತ್ತಾರೆ. ಜಾತಿ ಪ್ರಥೆಯ ಪ್ರತಿನಿಧಿಗಳಾಗುತ್ತಾರೆ. ಬೇಲೂರು ಭಟ್ಟರು ಮತ್ತು ಅಭಿನಯ ಶರಣರು ಎಲ್ಲರೂ ಈ ಧಾರ್ಮಿಕ ಸಭೆಗಳಲ್ಲಿ ಪಾಲ್ಗೊಂಡಿದ್ದಾರೆ. ಬಸವ ತತ್ವಗಳಿಂದ ಪ್ರೇರಿತರಾದ ಯುವ ರಾಜಗುರುಗಳಾದ ಅಭಿನಯ ಶರಣರಂತೆಯೇ ಬೇಲೂರು ಭಟ್ಟರು ಜಾತಿಗಳ ಬಗ್ಗೆ, ಜಾತಿ ಪ್ರಥೆಯ ಬಗ್ಗೆ ವಿರೋ ಸ ತತ್ವ ವಿರೋಧದ ಪಾತ್ರದಲ್ಲಿ ತೀವ್ರ ಚರ್ಚೆಯನ್ನು ಒಡ್ಡುತ್ತಾರೆ. ಇದೇ ರೀತಿ ಅಲ್ಲಲ್ಲಿ ವಚನಗಳ ಬಗ್ಗೆ ಸಾರ್ವಜನಿಕ ಸಭೆಗಳು, ಧಾರ್ಮಿಕ ಸಭೆಗಳು ಎಲ್ಲವೂ ನೆರವೇರುತ್ತವೆ.